ನೀವು ಇಲ್ಲಿ ಹೋಗಿ ಸರ್ಕಸ್ ಆಗ್ತೈತಿ.
ಅಲ್ಲ ಸರ್, ನಿಮ್ಗೆ ಭಯ ಆಯ್ತು.
ನೀವು ಭಾರಿ ಸೇಫ್ ಹಾರಿ. ಆದ್ರೆ ನೀವು ಎಲ್ಲರನ್ನು ಕರ್ಕ ಬಂದ್ಬಿಟ್ರಿ ಅಲ್ಲ, ಇಂಜಿನ್ ಬಂತ. ಆದ್ರೆ ನಂಗೊಂದು ಮೆಚ್ಚುಗೆ ಅಂತ ಕೇಳ್ರೆ, ಇಂಜಿನ್ ಬರ್ದೇ ಇದ್ರು ನೀವು ಇದ್ದೀರಿ ಅಲ್ಲ, ಬಂದಿದ್ದೀರಿ ಅಲ್ಲ, ಇದು ಖುಷಿ ಆಯ್ತು. ನಾಗೇಂದ್ರ, ನಾಗೇಂದ್ರ ಈ ನಮೂನಿ ಅಂತ ಹೇಳಿ ಹೇಳಿ ಇಲ್ಲಿ ಹಿಡಿಯೋದಿಕ್ಕಲ್ಲ. ಹಗುರ. ಹಗುರ, ಹಗುರ. ಅಡ್ಡ, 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 ಅಡ್ಡ. ಹಗುರ, ಹಗುರ ಮಾತಾಡ. ಬಾ ಮಗಳೇ. ಈಗ ಇಂಜಿನ್ ಇರ್ಲಿ, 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 ಅವರು. ಅಕ್ಕ, ಅಕ್ಕ. ಬೆಂಡ್ ಮಾಡಿ, ಬೆಂಡ್ ಮಾಡಿ, ಬೆಂಡ್ ಮಾಡಿ.
ಇದು ಹೊಳೆ ಸರ್. ಮತ್ತೆ ಬೈರಿಂಗ್.
ಬಂದ್ರು ಅವರಿಗೆ.
ಇದೆಲ್ಲ ಹೊಳೆ ಸರ್. ಆ ಶೆಡ್ ಇತ್ತಲ್ಲ.
ಮನೆ ಮೇಲೆಲ್ಲ ಮರ ಬೀಳ್ತಾ, ಒಂದು ಹಾಕಿ ಪಾಸ್ ಹಾಕೋದಿಲ್ಲ, ಒಂದು ಕಾಲ್ ಹಾಕೋಕಾತಿಲ್ಲ. ಇಲ್ಲಿ ಬಂದು ಹೋಗ್ಕೊಡು ಬತ್ರೇನು? ಮತ್ತೆ ನಮ್ಮ ದೋಣಿ ಅಂತ ನಾವು ಸರ್, ನೀವ ವಿಡಿಯೋ ಮಾಡುದ್ರ ಮನೆ ಹತ್ರ ಬಂದು ಆ ಮರ ಬಿದ್ದದ್ದು, ಆ ಜಾಗ ಬಿದ್ದದ್ದು ಅದನ್ನೆಲ್ಲ ಕಾಣಿ. ಈಗ ಹೊಳಿಕಾಲಗಲ್ಲ ಅಷ್ಟೆಲ್ಲ ಮಾಡಲ್ಲ, ಅದು ಏನಾದ್ರು ಪ್ರಯೋಜನ ಇತ್ತ? ಆ ರೋಡ್ ಏನಾದ್ರು ಪ್ರಯೋಜನ ಇತ್ತ? ಅಲ್ಲ, ಈಗ
ಅಲ್ಲ, ಅದು ಬಿಡಿ, ಅದು ಬಿಡಿ, ಅದು ಬೈತಾರ ಒಂದ್ಸರಿ.
ಅಲ್ಲ, ಬಂದು
ಹೋದಲ್ಲ 25, 26.
ಈ ತರ ನೆರೆ ಯಾವತ್ತೂ ಬರ್ಲಿಲ್ಲ ಆ ವರ್ಷ.
ಅಲ್ಲ, ಬಂದಿದ್ದು ಅಲ್ಲ ಮುಖೇಶ, ಬಂದಿದ್ದು ಹೌದಾ?
ಅಲ್ಲ, ಹೇಳಿ ಸರ್.
ಅಲ್ಲ, ಬಂದಿದ್ದು ಹೌದಾ?
ಅಣ್ಣ, ಎಂತ ಬರ್ತದೆ ಹೇಗಳು ಗೊತ್ತಾ?
ಆಡ್ಲಾಡ್ಲ ಕಂಡಿದ್ದೇನೆ ನಾನು.
ಈ ಜಾಸ್ತಿ ಮಳೆ ಆ ಟೈಮ್ ಬರ್ತದೆ ಅದು.
ನಾನು ಆಡ್ಲಾಡ್ಲ ನಾನು ಹೋಯ್ತು ಹೋಯ್ತು ನಮ್ಮಲ್ಲಿ ನೆರೆ ಬಂತು
ಈ ಟೈಮ್ ಆಗಿ ಈ ನೆರೆ ಬಂದದ್ದು
ಅಲ್ಲ,
ಒಂದೊಂದು ಸೇಫ್ಟಿ ಮಾಡ್ತಾ ಇತ್ತ.
ಪರಿಸ್ಥಿತಿ ಹೇಗಿತ್ತಂದು ಅಲ್ಲಿ ಬಂದು ಕಾಣಿ.
ಈಗ ನಾವು ಒಂದಿಷ್ಟು ಭೂಮಿ ನಡ್ತ ಮಧ್ಯದ ನೀರು ಇಡೋಕೆ ಎಷ್ಟು ಸಾಗಲ್ಲ, ಎಷ್ಟು ದಿನ ಬೇಕಂತ ಅರ್ಥ ಮಾಡ್ತಾರೆ.
ಅಲ್ಲಿ ಹಿಂದೆ ಬಂದು ನಿಂತ್ಕೊ ಅಷ್ಟೇ, ಅಲ್ಲಿ ನೀರು ಇಡುವುದಿಲ್ಲ ನೀವು.
ಅಲ್ಲಿ
ಬಂದಿರಿ, ಎಷ್ಟು ಜನ ಬೆಳಿಗ್ಗೆಯಿಂದ ಬಂದಿರಿ? ನಮ್ಗೆ ಅದನ್ನ ಕಾಮ್ ಕಾಯ್ದು ನಾವ್ ಇಲ್ಲಿ ಬಂದದ್ದೀಗ.
ಅಲ್ಲೇ ಬಂದಿರ ಕೇಂದ್ರ ಸೆಟ್ಟೆ.
ಅಲ್ಲ, ಒಂದ್ ನಿಮಿಷ.
ಈಗ ಮಕ್ಕಳ ಸೇಫ್ಟಿ ಮಾಡ್ತಾ ಇವ್ರೆ, ನಾವ್ಯಾರ ಸೇಫ್ಟಿ ಮಾಡ್ತಾ ಈಗ?
ಈಗ ಇದು ಅಲ್ದೆ ಆಗಳೇ ನಾವು ಪೂರ
ರೋಡ್ ರೋಡ್ ಇದ್ದವರು
ಮಕ್ಕಳ ಸೇಫ್ಟಿ ಇವತ್ತು ಒಂದಿಲ್ಲ.
ಒಂದ್ ಕೇಳ್ತೇನೆ, ಆಗ ವಾಪಸ್ ನಾವು ಅದು ವಾಪಸ್ ಇಂಜಿನ್ ಹಾಳೆ
ಈಗಳೇನ ಫ್ಲೈಓವರ್ ಮಾಡಿ ಕೊಡೋಕತ್ತ?
ವರ್ಷಕ್ಕೆ ಅಲ್ಲ ಅಲ್ಲ ರಾಜಣ್ಣ, ನಾವು ಇವತ್ತೆಲ್ಲ ಹೇಳತ್ತ
ಕೇಳ್ದಾಗ ಇಂಜಿನ್ ಹಾಳಾಯ್ತು, ಇನ್ನು ಬೆನ್ನಿಗೆ ಒಪ್ಪಾರ ಬೆನ್ನಿಗೆ.
ಹೌದಾ?
ನಮ್ಮ ರೋಡಿನ ಸಮಸ್ಯೆ ಇದ್ದದ್ ಪ್ರತಿ ವರ್ಷನೂ ನಾವು ಹೇಳ್ತಾ ಇತ್ತ, ಯಾರು ಅದಕ್ಕೆ ರೆಸ್ಪಾನ್ಸ್ ಇಲ್ಲ.
ಅಲ್ಲ, ರೋಡ್, ಆ ರೋಡ್ ಸ್ವಲ್ಪ ತಗ್ಸ್ಬೋದು.
ಈಗ ಈ ಬೈಲ ನೆರಿ ಬಂದು ಇವತ್ತಲ್ಲ, 3 ವರ್ಷದಿಂದನೇ ಬೈಲ.
ರೋಡ್ ಆ ರೋಡ್
ಸಮಸ್ಯೆ. ಸಮಸ್ಯೆ.
ಮಾಡೋದಿದ್ರೆ ಕಾದಿನಿಂದ ಎಷ್ಟು ಜನ ಬೇಕಾಗ್ತಂದ.
ನೀವು ಅಲ್ಲ, ಈ ವರ್ಷ ನಮ್ ಬೈಲ್ ಪರಿಸ್ಥಿತಿ ಏನಂತ
ಕಾಂಬ ಇವ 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 ಈಗ 28 ವರ್ಷದ ಮೇಲೆ ಇದೊಂದು ಬಂದಿತ್ತಾನೆ ಈಗ ಕಾಂಬ ಇನ್ನೊಂದು ಒಂದ್ ದಿವಸ.
ಈಗ ಇನ್ನೊಂದು ಮನೆಯಾರಿದ್ರಲ್ಲ, ಅವ್ರನ್ನ ಕರ್ಕ ಬರ್ಕ. ಅವ್ರ ಧೈರ್ಯ ಯಾಕೆ ಮಟ್ಟಿಗೆ ನೀರ್ ಏರ್ತಾ ಇತ್ತು, ಡೌನ್ ಆಯ್ತಾ? ಅದೇ ಆ ಧೈರ್ಯ ನಿಮ್ಗೆ ಇದ್ರೆ ನಮ್ಗೆ ಸಮಸ್ಯೆ.
ಇದು 20-25 ವರ್ಷದ ಹಿಂದೆ ಒಂದ್ಸಲ ಹಿಂಗೆ ನೆರೆ ಬಂದು ಹೋಗಿದೆ. ಈಗ ರಾತ್ರಿ ಬೆಳಗಾಗುವವರೆಗೆ ಈ ಥರ ಬಂದು ಒಂದು ಒಂದು 10-15 ಮನೆ ಮುಳುಗಿ ಹೋಗಿದೆ. ಮತ್ತೆ ಒಂದು 20, 25, 30 ಎಕರೆ ಜಮೀನು ನೀರು ಪಾಲು ನಮಗೆ.
ಯಾವ್ದು ಹೊಳೆ? ಹೊಳೆ
ಹೊಳೆ ಎಡಮಾವಿನ ಹೊಳೆ.
ಯಾವ ಊರದು ಆಚೆ?
ಆಚಿದು ಹಳಗೇರಿ, ಹಳಗೇರಿ ಕಂಬಳಗದ್ದಿ ಮನೆ ಅಂತ.
ಹಳಗೇರಿ ಕಂಬಳಗೆದ್ದೆ ಮನೆ ಅಂತಾರ.
ಕಮಲಗದ್ದೆ ಮನೆ,
ಹಾಂ, ಕಂಬಳಗದ್ದೆ
ಕಂಬಳಗೆದ್ದೆ ಮನೆ ಅಂತ.
ಕಂಬಳಗದ್ದೆ ಮನೆ.
ಹಾ,
ಕಂಬಳಗದ್ದೆ ಒಂದು 8-10 ಮನೆ ಇದೆ.
ಎಷ್ಟು ಮನೆಗಳಿದೆ ಆಚೆ?
ಒಂದ್ 9 ಮನೆ ಇದೆ.
9
ಮನೆ ಒಳಗಡೆ ನೀರು ಹೋಗಿದ್ಯಾ?
ಇದು ಬೆಳಿಗ್ಗೆ 4 ಗಂಟೆ ರಾತ್ರಿಗೆ ಅವ್ರು ಫೋನ್ ಮಾಡಿದ್ರು.
ಹಾಂ, ಮನೆ ಒಳಗಡೆ ನೀರು ಹೋಗಿದೆ.
ಇಲ್ಲ ಅಂತ ಹೇಳಿದ್ರೆ ಓಪನ್ ಮಾಡಿ ಕೊಡು. ನೀರು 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 ಮಾಡಿ ಕೊಡು.
ಅದು ಕೊಂದು ಡಾಂಬರ್ ಮಾಡಿ ಹೈಟ್ ಮಾಡ್ಕೊಂಡಿದ್ದ. ಇವ್ ಹೇಳೋದು ಇದೇ ಕಂಬಳಗೆದ್ದಿಗೆ ಅಂತ ಹೇಳ್ತಾನೆ. ಕಂಬಳಗೆದ್ದಿಗೆ ಹೇಳೋದು. ಈಗ ನಿಮ್ಗೆ ಬೇರೆ ಗೆದ್ದೆ ಎಲ್ಲ ಬಿಡದೇ ಇದ್ದೀರ, ಮತ್ತೆ ಮಾಡೋಕೆ ಅದೆಲ್ಲ ಮಾಡಿರಿ. ಈಗ ಅಂದ್ರೆ ನೀವೇ ಗೋಪಾಲಣ್ಣೆಲ್ಲ ಮಾಡಿದಲ್ಲ
ಇಲ್ಲ ಸರ್, ನಮ್ದು ಇದು ಮೋರಿ ಪೈಪಿನ ಗೆದ್ದಿಂದೆಲ್ಲ ಮೋರಿ ಹಾಕಿ 2 ವರ್ಷ ಆಯ್ತು. ಪಂಚಾಯತಿ ಎಷ್ಟು ಸರಿ ಹೇಳ್ರೋದ್ಕೊಂದ್ರೆ ಲಾಸ್ಟ್ ಟೈಮ್ ಇವ್ರಿಗೆ ಹೇಳಿ, ಇವ್ರು ಅಲ್ಲೆಲ್ಲ ಮಾತಾಡಿ ನಮ್ಗೆ ಯಾರ ಹತ್ರ ಹೇಳ್ರು ಅದಕ್ಕೊಂದು ಇದಿಲ್ಲ.
ಈ ರಸ್ತೆ.
ಮತ್ತೆ ಎಂತ ನಾವು ಯಾರ ಹತ್ರ ಹೇಳುದ?
ಅಲ್ಲ, ಹೇಳದ್ದು ತಪ್ಪಲ್ಲ.
ಅದಕ್ಕೆ ನಾವು ಅದಕ್ಕೆ ಈಗ ನಾವ್ ಇಲ್ಲಿ ಬಂದು ನೀವು ನಿಂತ್ಕೊಂಡು ಕಂಡೆ ನಾವು ಅಲ್ಲಿ ಕೊಳ್ಕ ಹೊರವಡ್ಡಿಲ್ಲ ಅಂತ ಹೊಳೆ ಬಂತು.
ಅಲ್ಲ, ನನಗೆ ಅದೊಂದು ಬೇಡ ಇತ್ತಂತ ಯಾವ್ದು. ಈಗ ನೀವೇ ಬೈದಾರ ನಾನೇ ಆಚೆ ಬರ್ತಿದ್ದೆ, ನೀವು ಆ ಸಂಕದಾಗ ದಾಟಿ
ಅಲ್ಲ ಸರ್, ನಾವು ಕೊಯ್ಯೋಕ್ ಬಂದಿದ್ದಲ್ಲ, ನಮ್ದ
ಬತ್ತ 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 ಬತ್ತ. ಅಲ್ಲ, ಅದೆಂತ ಕೇಂದ್ರ ಮೋಟ್ರ್ ಈಗ ನನಗೆ ಅಂತಂದ್ರೆ ಎಲ್ಲರನ್ನು ಈಚೆ ದಾಣ್ಸೊತ್ತಿಗೆ ಆ ಮೆಷಿನ್ ಹಾಳೆ ಮತ್ತೊಂದು ಮೆಷಿನ್ ಬಂತೇನಾ ರಾಗುದ?
ಅಲ್ಲ, ನಮ್ದ ಹಳ್ಳಿ ಪರಿಸ್ಥಿತಿ, ನಮ್ದ ಹಳ್ಳಿ ಪರಿಸ್ಥಿತಿ ನೀವು ಅಲ್ಲಿ ಬಂದು ಕಂಡ್ರೆ ಮಾತ್ರ.
ಒಂಚೂರು ಜಾಗ್ರತೆ. ಮತ್ತೆ ಎಂತ ಕೇಂದ್ರೆ ಈ ಜಾಗ ಹೊಳಿ ಅಲ್ಲ, ಗೆದ್ದಿ ಇಂಜಿನ್ ನೆಲಕ್ಕೆಲ್ಲ ತಾಗತ್ತ ಹಾಳ ಚಾನ್ಸ್ ಇರುತ್ತೆ. ಒಂಚೂರು ಜಾಗ್ರತೆ ನಿಮ್ದು ಇರ್ಲಿ. ಉಳಿದಷ್ಟು ನಾವು ಕರ್ಕೋಕ.
ಈಗ ಅಲ್ಲಿಂದ ಹೋಗ್ತಾರೆ.
ಏ ಸಾಧು
ಈಗ ಅಲ್ಲಿಂದ
ಬೇರೆ ಸ್ಥಳಗಳಲ್ಲಿ ಇವತ್ತು ವಿಪರೀತ ನೆರೆ ಹಾವಳಿ ಆದ ಪರಿಣಾಮ ಮನೆಗಳಿಗೆ ನೀರು ನುಗ್ಗಿ ಮನೆಯಿಂದ ಜನರನ್ನೆಲ್ಲ ಸ್ಥಳಾಂತರ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಇಲ್ಲಿಗೆ ನಾವಿರುವಂತದ್ದು ಹಳಗೇರಿ ಪ್ರದೇಶದ ಕಂಬಳಗದ್ದೆ ಪ್ರದೇಶ. ಅಷ್ಟೂ ಮನೆಗಳು ನೀರಲ್ಲಿ ಮುಳುಗಿದ ಪರಿಣಾಮ ದಾರಿ ಮತ್ತೆ ಕಾಲ್ಸಂಕ ಎಲ್ಲವೂ ಮುಳುಗಿರೋದ್ರಿಂದ ಮನೆಯವರನ್ನ ತುರ್ತು ದೋಣಿಯಲ್ಲಿ NDRF ನ ದೋಣಿ ಬಂದಿತ್ತು, ದೋಣಿಯ ಇಂಜಿನ್ ಹಾಳಾಯ್ತು. ಸ್ಥಳೀಯ ಮುಖಂಡರು ಮಾಧವ್ ಕಾರ್ವಿ, ಸಂಜೀವ್ ಕಾರ್ವಿ, ನಾಗೇಂದ್ರ ಗಾಣಿಗೆ ಇವರ ಎಲ್ಲರೂ ಸಹಿತ ಇಂಜಿನ್ ಇಲ್ಲದೆ ಇದ್ರು ದೋಣಿಯನ್ನೇ ತಗೊಂಡು ಹೋಗಿ ಅವರನ್ನೆಲ್ಲರನ್ನು ಸ್ಥಳಾಂತರ ಮಾಡಿದ್ದಾರೆ. ಒಬ್ಬರು ಅಂಗವಿಕಲರು ಸಹಿತ ಇದ್ರು ಅದರಲ್ಲಿ, ಅವನ್ನೆಲ್ಲ ಮಾಡಿದ್ದಾರೆ. ಅವ್ರ ಮಾನವೀಯತೆಯನ್ನು ಮೆಚ್ಚಲೇಬೇಕು. ಇಂಥ ಅಪಾಯದ ಸಂದರ್ಭದಲ್ಲಿ ನಮ್ಮ ಕರಾವಳಿ ಮೀನುಗಾರರು ಬೇರೆ ಬೇರೆ ದೋಣಿ ಮತ್ತೆ ಇಂಜಿನ್ ಅನ್ನೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಅಗತ್ಯ ಇದ್ರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ. ಇದೇ ರೀತಿ ಈಗ ನಾಡದಲ್ಲಿ ಸಮಸ್ಯೆ ಆಗಿದೆ, ಚಿಕ್ಕಹಳ್ಳಿ ಅಲ್ಲೆಲ್ಲ ಮುಳುಗಿದೆ, ಸಾಲಬುಡದಲ್ಲಿ ಮುಳುಗಿದೆ, ಆಮೇಲೆ ಬಿಜೂರ್ನಲ್ಲಿ ಸಹಿತ ಇದೇ ರೀತಿ ತೊಂದರೆ ಆಗಿದೆ. ನಮ್ಮ ವಿರೂಪಾಕ್ಷಿ ಬೈಂದೂರಿದ್ದು, ಎಡತ್ರೆ ಪಂಚಾಯತ್, ಈ ರೀತಿ ಹತ್ತಾರು ಪ್ರದೇಶದಲ್ಲಿ ವಿಪರೀತ ನೆರೆ ಬಂದ್ಬಿಟ್ಟಿದೆ. ಜಿಲ್ಲಾಡಳಿತ ನಮ್ಮ ಜೊತೆಗಿದೆ, ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ. ತಕ್ಷಣಕ್ಕೆ ಒಂದ್ಸತಿ ಸ್ಥಳಾಂತರ ಮಾಡುವಂತ ಪ್ರಕ್ರಿಯೆ ಮತ್ತು ಗಂಜಿ ಕೇಂದ್ರ ಮಾಡುವಂಥದ್ದು. ಗಂಜಿ ಕೇಂದ್ರ ಎಡತ್ರೆ ಬಂಟರ ಭವನದಲ್ಲಿ ಒಂದಾಗಿದೆ, ಇನ್ನೊಂದು ಮೂರ್ನಾಲ್ಕು ಕಡೆ ಎಲ್ಲೆಲ್ಲಿ ಬೇಕು ಅನ್ನುವಂಥದ್ದೆಲ್ಲ ಎಲ್ಲ ಸರ್ಕಾರಿ ಅಧಿಕಾರಿಗಳೆಲ್ಲ ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ಊರಿನ ನಾಗರಿಕರು ಯಾರೋ ಒಬ್ಬರನ್ನ ಕರ್ಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ನೂರಾರು ಜನ ಇಲ್ಲಿ ಒಟ್ಟಾಗಿದ್ದಾರೆ, ಒಬ್ರಿಗೊಬ್ರು ಸಹಾಯ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಇಂಥ ಮಾನವೀಯ ಕೆಲಸವನ್ನು ನಡೀತಾ ಇದೆ. ಸೊ ಮಧ್ಯಾಹ್ನದೊಳಗೆ ನೀರು ಕಮ್ಮಿ ಆದ್ರೆ ಒಂದು ಅಪಾಯದ ಸ್ಥಿತಿ ತಪ್ಪಿದೆ ಅಂತ ಹೇಳ್ಬೋದು. ಕೆಲವು ಕಡೆ ಕಮ್ಮಿ ಆಗ್ತಾ ಇದೆ ಅಂತ ಸುದ್ದಿ ಇದೆ. ಇಲ್ಲೇ ನಾವು ಬಂದ ಮೇಲೆ ಅರ್ಧ ಗಂಟೆಯಲ್ಲಿ ಹೆಚ್ಚಾಯ್ತು, ಈಗ ಒಂದ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಇದೇ ರೀತಿ ಹೋದ್ರೆ ತೊಂದರೆ ಇಲ್ಲ, ಕಮ್ಮಿ ಆದ್ರೂ ಓಕೆ, ಇಲ್ದಿದ್ರೆ ಎಲ್ಲ ಎದುರಿಸ್ಲಿಕ್ಕೆ ನಾವೆಲ್ಲರೂ ಸನ್ನದ್ಧ ಇದ್ದೇವೆ. ಆದ್ರೂ ಸಹಿತ ಜನರ ಸಹಕಾರ ಬೇಕು. ಯಾರು ಹೆದರ್ಕೊಳ್ಬೇಕಂತೇಳಿ ಅಲ್ಲ, ಅಪಾಯಕ್ಕೆ ಕೈ ಹಾಕೋದು ಬೇಡ, ಗಮನಕ್ಕೆ ತಂದು ಮುಂದೆ ಹೋಗುವ ಅಂತೇಳಿ ಇದ್ದೇನೆ. ಎಲ್ಲರ ಸಹಕಾರಕ್ಕೆ ಧನ್ಯವಾದ. ಇನ್ನೊಂದೆರಡು ಫ್ಯಾಮಿಲಿ ಇದೆ, ಮಾಧವ್ ಕಾರ್ಯವರು, ಸಂಜೀವ್ ಕಾರ್ಯವರು.
ನಾಗೇಂದ್ರರು ಇಂಜಿನ್ ಬಂದಿದೆ, ಇನ್ನೊಂದೆರಡು ಫ್ಯಾಮಿಲಿ ಒಂದು ಒತ್ತಾಯ ಮಾಡಿ ಕರ್ಕೊಂಡು ಬರ್ಬೇಕು. ಏನಾದ್ರೂ ನೆರೆ ಮನೆ ಗಟ್ಟಿ ಇದೆ, ಬರುದಿಲ್ಲ ಅಂತ ಇದ್ದಾರೆ. ಒಂದು ಪ್ರಯತ್ನ ಮಾಡ್ತಾರೆ. ಇಂದ ಇದ್ದಾರೆ, ದೋಣಿ ಇದೆ ಅವ್ರದ್ದು. ಒಂದು ದೋಣಿ ಒಂದು ಸ್ವಲ್ಪ ಎಂಜಿನ್ ಹಾಳಾಗಿತ್ತು. ಮೀನುಗಾರರು ಆ ದೋಣಿ ಅಂತ ತಂದ್ಕೊಟ್ರು, ಬೇರೆ ಇಂಜಿನ್ ತಂದ್ಕೊಟ್ರು. ಹಾಳಾದ ಇಂಜಿನ್ ಇದ್ರು ಸಹಿತ ಖಾಲಿ ದೋಣಿ ಅಂತ ತಗೊಂಡು ಹೋಗಿ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ. ಅಷ್ಟು ಅಪಾಯದ ಸ್ಥಿತಿಯೆಲ್ಲ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ತಾ NDRF ತಂಡ, ಐದಾರು ತಂಡ, ಅದು ಒಟ್ಟು ಇದು ಫೈರ್ ಸರ್ವಿಸ್ ಇಂದ ತಂಡ ಬರ್ತಾ ಇರುವಂತದ್ದು.
ಎಷ್ಟು ತಂಡ ಬಂದಿದೆ ಸರ್ ಈಗ ಬೈಂದೂರಿಗೆ ಇಂಡಿಯಾ?
NDRF contact ಅಲ್ಲಿ ಇದ್ದಾರೆ. ಇದೀಗ ಕೆಲಸ ಮಾಡ್ತಾ ಇರೋದು ಫೈರ್ ಸರ್ವಿಸ್. ಸೊ ಮೇಂಟೆನೆನ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಇದಾಗಿದೆ, ಅದು ರಿಪೇರಿಗೂ ಕಳಿಸಿದ್ದೇವೆ. ಬಟ್ ಇವರೆಲ್ಲರೂ ಹೇಳುವ ಪರಿಸ್ಥಿತಿ ನೋಡಿದ್ರೆ ಹಸುಗಳನ್ನ ಆಚೆಯಿಂದ ನಡ್ಸ್ಕೊಂಡು, ಅಂದ್ರೆ ಈಜ್ಕೊಂಡೇ ತರಬೇಕಾದಂತ ಪರಿಸ್ಥಿತಿ ಇದೆ. ಸ್ವಲ್ಪ ಹೊತ್ತು ನೋಡ್ತೇವೆ, ಯಾಕಂದ್ರೆ ನೀರು ಇಳಿದ್ರೆ ನಾವು ಪಾಸ್ ಆಗ್ತೇವೆ, ಎಲ್ಲರೂ ಪಾಸ್ ಆಗ್ತವೆ. ಜಾಸ್ತಿ ಆದ್ರೆ ಮತ್ತು ಸ್ವಲ್ಪ ಸಹಾಯ ಬೇಕಾಗ್ತದೆ. ನೋಡುವ ಹೇಗಾಗ್ತದೆ ಅಂತ. ಇದು ನೋಡಿ, ಈಗ ಉದಾಹರಣೆಗೆ ಸಾತೇರಿ ಅಂತೇಳಿ ಹೇಳಿ ಎಳಜಿತ್ತದ ಒಳಗಡೆ ಅಲ್ಲಿ ಇವತ್ತು ಸಂಕವೇ ಬಳ್ಕೋಯ್ತು, ಕಾಲ್ ಸಂಕವೇ ಬಳ್ಕೊಂಡೋಯ್ತು. ಕಾಲ್ ಸಂಕ ಬಳ್ಕೊ ಹೋದ್ಮೇಲೆ ಮಕ್ಕಳ ಟೆನ್ಷನ್ ಎಕ್ಸಾಮಿಗೆ ಹೋಯ್ಕಂತ ಹೇಳಿ ನಾವೀಗ ನಾವೆಲ್ಲರೂ ಹೇಳುತ್ತೆ, ಎಕ್ಸಾಮ್ ವಿಷಯ ಬಿಟ್ಟಾಕಿ, ಇವತ್ತು ಬಿಟ್ಟಾಕಿ, ಇವತ್ತು ಜೀವ ಉಳಿದ್ರಲ್ದ ಎಕ್ಸಾಮ್ ಅಂತ. ಮಕ್ಕಳು ಇಲ್ಲ, ಮಕ್ಕಳಿಗೆ ಒಂದೇ ಅವ್ರಿಗೆ ಅವಕಾಶ ಇದೆ, ಇವತ್ತು ಎಕ್ಸಾಮ್ ಬರೀಲೇಬೇಕಂತ ಹೇಳಿ. ಅದಕ್ಕೆ ನಾವು ಜಿಲ್ಲಾಡಳಿತ ಮಾಡಿದ್ದೇವೆ, ರಜೆ ಕೊಡಬೇಕಾದಂಥ ಇದ್ದ ಪರಿಸ್ಥಿತಿ ಇದ್ದಾಗ ಕೊಡಬೇಕು ಅನ್ನೋ ಒತ್ತಾಯವನ್ನು ಹೇಳಿದ್ದೇವೆ. ವಿಷಯ ಅಂತ ಕೇಳಿದ್ರೆ ಬೇರೆ ಯಾವುದೋ ಕ್ಷೇತ್ರದಲ್ಲಿ ಮಳೆ ಇರುವುದಿಲ್ಲ, ಇದು ರಾಜ್ಯದ ಇದಂತೇಳಿ ಹೇಳಿ. ಬಟ್ ಮಕ್ಕಳಿಗೆ ವೈಯಕ್ತಿಕವಾಗಿ ಕನ್ವಿನ್ಸ್ ಮಾಡಿದ್ದೇವೆ, ನೀವು ಚಿಂತೆ ಮಾಡಬೇಡಿ ಅಂತೇಳಿ. ಮಕ್ಕಳು ಕೇಳಲಿಲ್ಲ. ಮತ್ತು ಅದನ್ನ ಊರಿನವರು ಎಲ್ಲರ ಸಹಾಯದಿಂದ ಮಕ್ಕಳನ್ನು ಶಿಫ್ಟ್ ಮಾಡಿ ಅವ್ರನ್ನ ಎಕ್ಸಾಮ್ ಸೆಂಟರ್ ಕಳಿಸಿಕೊಟ್ಟಿದ್ದೇವೆ.
ನಾವಿಲ್ಲ ಐದು ಜನ ಮಕ್ಕಳನ್ನ ಶಿಫ್ಟ್ ಮಾಡಿ
ಇವರು ಸಹಿತ ಬೆಳಿಗ್ಗೆ ಬೆಳಿಗ್ಗೆ ಮಕ್ಕಳನ್ನು ಶಿಫ್ಟ್ ಮಾಡಿ ಕಳಿಸಿಕೊಟ್ಟಿದ್ದಾರೆ. ಅದು ಯಾರು ಸಹಿತ ಮಕ್ಕಳು ಕೇಳುವುದಿಲ್ಲ. ಅದಕ್ಕೆ ಪೂರಕವಾಗಿ ಎಲ್ಲದಕ್ಕಿಂತ ಮೊದಲು ಮಕ್ಕಳನ್ನು ಶಿಫ್ಟ್ ಮಾಡಿದ್ದಾರೆ. ಈಗ ಅಂಗವಿಕಲರು ಅಂತ ವಯಸ್ಸಾದವರನ್ನು ಈಗ ಕರ್ಕೊಂಡು ಬಂದ್ರು. ಮಕ್ಕಳನ್ನ ಆಗ್ಲಿಕ್ಕೆ ಇಲ್ಲ. ಕ್ಲಾಸ್ ಮತ್ತೊಂದು ನಮ್ಮ ನಮ್ಮ ಡಿಸಿಷನ್. ಎಕ್ಸಾಮ್ ಆದ್ರಿಂದ ನಾವೇನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಏನೋ ಒಂದು ದಾರಿ ಮಾಡುವ ಅಂತ ಹೇಳಿದ್ದೇವೆ. ನಾವು ಈಗ ಹೇಳಿರೋದು ಯಾರು ಎಕ್ಸಾಮ್ ಬರೀಲಿಲ್ಲ ಅವರಿಗೇನೋ ಒಂದು ದಾರಿ ಮಾಡ್ತೇವೆ ಅಂತ. ಬಟ್ ಇಷ್ಟೊತ್ತಿನವರೆಗೆ ಊರಿನವರು ಮತ್ತೆ ಎಲ್ಲರ ಸಹಕಾರದಿಂದ ಯಾವ ಮಕ್ಕಳು ಎಕ್ಸಾಮ್ ಬರೀದೆ ಉಳಿಲಿಲ್ಲ, ಎಲ್ಲರನ್ನೂ ಕಳಿಸಿಕೊಟ್ಟಿದ್ದಾರೆ. ಇವತ್ತೀಗ ತುರ್ತು ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೇವೆ, ಸರಿ ಮಾಡ್ತೇವೆ. ಒಂದು ಹಂತಕ್ಕೆ ಮಧ್ಯಾಹ್ನದೊಳಗೆ ಸರಿ ಆಗ್ಬೋದು ಅಂತಿದೆ, ನೋಡುವ. Yes, thank you.